ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu ಚಾನಲ್ದ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಇದು ಸೊಲಾನಮೇಸಿ ಗುಂಪಿಗೆ ಸೇರಿರುವುದು. ಬದನೆಕಾಯಿ ಅಂತಾರೆ, ಬ್ರಿಂಜಾಲ್ ಅಂತಾರೆ, ವಂಕಾಯಿ ಅಂತಾರೆ. ಆಯಾ ಪ್ರಾಂತ್ಯಗಳಲ್ಲಿ ಏನು ಕ ಅದ ಕರೀತಾರೆ ಅವ್ರಿಗೆ ಇದಾಗುತ್ತೆ. ಸ್ನೇಹಿತರೆ, ಇದು ಕೆಲವರು ಆಡುಭಾಷೆಯಲ್ಲಿ ಬೈಯುವಾಗ ಅಥವಾ ಸಿಟ್ಟು ಮಾಡಿಕೊಳ್ಳಾಗ ನಿನಗೇನು ಗೊತ್ತು ಬದನೆಕಾಯಿ ಅಂತಾರೆ. ಆದರೆ ಬದನೆಕಾಯಲ್ಲಿರುವಂಥ ಅಂಶಗಳು, ರಸಾಯನಗಳು ಯಾವುದ್ರಲ್ಲೂ ಇಲ್ಲ. ಅದು ಜನಗಳಿಗೆ ಸ್ವಲ್ಪ ತಿಳ್ಕೊ ಗೊತ್ತಿರಬೇಕು, ಗೊತ್ತು ಮಾಡ್ಕೋಬೇಕು, ತಿಳ್ಕೋಬೇಕು. ಇದು ನಮ್ಮ ಪ್ರಾಣವಾಯುವನ್ನು ಹೆಚ್ಚಿಸುವ ಶಕ್ತಿ ಇದಕ್ಕಿದೆ. ಆದಷ್ಟು ರಾಸಾಯನಿಕ ರಾಸಾಯನ ಈ ರಾಸಾಯನಿಕ ವಸ್ತುಗಳನ್ನು ಬಿಟ್ಟು ಈ ನಮ್ಮ ಸಾವಯವ ಕೃಷಿಯಲ್ಲಿ ಬೆಳೆದುಕೊಂಡ್ರೆ ಭಾರಿ ಒಳ್ಳೆಯದು. ಇದರ ಬೇರು ಬಹಳ ಮುಖ್ಯವಾದುದು. ಇದು ನಾನು ಓದಿ ಹೋದ ಎಪಿಸೋಡಲ್ಲಿ ಹೇಳಿದಾಗೆ ಹಿಂದಿನ ಎಪಿಸೋಡಲ್ಲಿ ಇದ್ದೀನಿ. ಪ್ರತಿನಿತ್ಯ ಒಂದು ಬದನೆಕಾಯನ್ನು ಸಾರಿಗೆ ಹಾಕಿ, ಒಂದು ಎಲ್ಲ ಎಲ್ಲ ಹಾಕ್ಬೇಡ್ರಿ, ಒಂದು ಕೆ ಜಿಗಟ್ಟಲೆ ಹಾಕ್ಬೇಡ್ರಿ, ಒಂದು ಬದನೆಕಾಯಿ. ಈ ಬದನೆಕಾಯಲ್ಲಿರುವಂತಹ ಅಂಶ ಸಾರಿಗೆಲ್ಲ ಹೋಗುತ್ತೆ. ಆ ಸಾರು ಸೇವನೆ ಮಾಡಿದವ್ರಿಗೆ ಆ ಅಂಶವೆಲ್ಲ ಅವ್ರಿಗೆ ಹೋಗುತ್ತೆ. ಇದರಿಂದ ನಮಗೆ ಅಷ್ಟು ಆರೋಗ್ಯಕರ, ಆರೋಗ್ಯವನ್ನು ವೃದ್ಧಿ ಮಾಡುವ ತರಕಾರಿ ಅಂದರೆ ಬದನೆಕಾಯಿ. ನೋಡಿ, ಇನ್ನೊಂದು ಕೆಲವೊಂದು ಆಯುರ್ವೇದಿಕಲ್ಲಿ ಸೇವನೆ ಮಾ ಸೇವನೆ ಮಾಡಿ ಆಯುರ್ವೇದಿಕ್ ಸೇವನೆ ಸೇವನೆ ಮಾಡೋರಿಗೆ ಇದನ್ನು ಪಥ್ಯ ಅಂತ ಇಡ್ತಾರೆ, ತಿನ್ನಬಾರ್ದು ಅಂತ. ಒಪ್ಕೊಂಡೆ, ಅದು ಇಡಬಾರ್ದು. ಇದರಲ್ಲಿ ಅನೇಕ ರೀತಿ ಮುಳ್ಳು ಅಂಕ, ಇದು ಮುಳ್ಳು ಬದನೆಕಾಯಿ ಬರ್ತದೆ, ಈ ಮುಳ್ಳು ರಹಿತ ಇರ್ತದೆ, ಸಣ್ಣಗಿರ್ತದೆ, ಇನ್ನು ದಪ್ಪ ಇರ್ತದೆ. ಆ ಬಿ ಟಿ ಬದನೆಕಾಯಿ ತಿನ್ನಬಾರ್ದು, ಅದು ಹೈಬ್ರಿಡು. ಇನ್ನೊಂದು ಆ ಬಿ ಟಿ ಅಷ್ಟೇನು ಒಳ್ಳೆಯದಲ್ಲ ದೇಹಕ್ಕೆ, ಅದನ್ನು ಸೇವನೆ ಮಾಡಬಾರ್ದು. ಇದು ಮಾಮೂಲಿ ನಮ್ಮ ಬದನೆಕಾಯಿನ ನಾವು ಸೇವನೆ ಮಾಡೋದ್ರಿಂದ ತೊಂದರೆ ಇಲ್ಲ. ಸ್ನೇಹಿತರೆ, ಇದರಿಂದ ನಮಗೆ ಅನುಕೂಲಗಳು ಜಾಸ್ತಿ ಇದೆ. ದೇಹ ಬೆಳವಣಿಗೆ, ದೇಹ ರೋಗ ನಿರೋಧಕ ಜ ನಿರೋಧಕ ಶಕ್ತಿ ಜಾಸ್ತಿ ಆಗಲಿಕ್ಕೆ ಪ್ರತಿಯೊಂದಕ್ಕೆ ಇದೊಂದು ದಿವ್ಯ ಔಷಧ ಆಗುತ್ತದೆ. ಪ್ರತಿಯೊಬ್ಬರು ಬದನೆಕಾಯಿನ ಸೇವನೆ ಮಾಡಿ ಆರೋಗ್ಯವನ್ನು. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಎಲ್ರಿಗೂ ಮಾಡಲಿ. ನಮಸ್ಕಾರ ಸ್ನೇಹಿತರೆ.